Hi ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇಲ್ಲಿ ನೋಡ್ರಿ, ಇವತ್ತು ಭಾನುವಾರ ನಮ್ಮ ದಾವಣಗೆರೆದು ಹೂವಿನ ಮಾರ್ಕೆಟ್ ನೋಡ್ರಿಪ್ಪ ಇದು. ಇವತ್ತು ಬೆಳಗ್ಗೆನ ಎಲ್ಲ ಬಂದು ವ್ಯಾಪಾರಸ್ಥರೆಲ್ಲ ಹೂವೆಲ್ಲ ಬೆಳಗ್ಗೆನ ತಗೊಂಡು ಹೋಗಿರ್ತಾರೆ ಅಂತ ಏನು ರಶ್ ಇಲ್ಲ. ಆದರೂ ಇನ್ನು ಮೇಲಿಂದ ರಶ್ ಆಗ್ತೈತ್ರಿ. ಯಾಕಂದ್ರೆ ಇವತ್ತು ದಾವಣಗೆರೆದು ಸಂತೆ ಇರ್ತೈತ್ರಿ, ಇವತ್ತು ಮಾರ್ಕೆಟ್, ಇವತ್ತು ಭಾನುವಾರ ಭಾನುವಾರ ದಿನ ಮಾರ್ಕೆಟ್ ಇರ್ತೈತಿ. ಹಾಗಾಗಿ ಇನ್ಮೇಲಿಂದ ರಶ್. ಇದು ಫುಲ್ ಇದು ಪೂರ್ತಿ ಹೂವಿನ ಮಾರ್ಕೆಟ್ ರೀ ಇದು. ಇಲ್ಲಿ ಬರಾಕ ಏನು ಕಾರಣನಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿಪ್ಪ, ನಾವು ನಾಷ್ಟಾ ಮಾಡೋಣ ಅಂತಂದು ಇವತ್ತು ನಾವು ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲಿಗೆ ಬಂದೇವಿ ನಾವು. ಇವತ್ತು ನಾವು ಬಂದಿರೋ ಇದು ದಾವಣಗೆರೆಯಲ್ಲನ ಪಾಪ್ಯುಲರ್ ಆದಂಥ ಹೋಟ್ಲ್ ರೀ ಇದು, ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲ್ ಅಂತಂದು ಬಂದೇವ್ರಿ. ಇದು ಹೊರಗಡೆಯಿಂದ ನೀವು ನೋಡ್ತಾ ಇರ್ಬೋದು ರೀ, ಇದು ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲ್ ಅಂತನ ಇದೆ. ಯಾಕಪ್ಪ ಅಂತಂದ್ರೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲ್ ಅಂತನ ಈ ಏರಿಯಾದಾಗ ಭಾಳ ಹೋಟ್ಲ್ ಇದಾವೆ ರೀ. ಹಾಗಾಗಿ ಇದನ್ನು ಸಾಗರ್ ಅಂತ ಇಟ್ಟರೆ ಇದಾಗಲ್ಲ ಅಂತಂದು ಹಳೆ ಬೆಣ್ಣೆ ಸಾಗರ್ ಹೋಟ್ಲ್ ಅಂತನ ಕನ್ಫ್ಯೂಸ್ ಆಗಬಾರ್ದಂತ ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲು ಅಂತನ ಆ ಉದ್ದೇಶದಿಂದ ಈ ಹೆಸರು ಇಟ್ಟಾರ್ರಿ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಆಮೇಲೆ ನೋಡಿರಿ, ನಾವು ಒಳಗಡೆ ಹೋಟ್ಲ್ ಒಳಗಡೆ ಬಂದ್ವಿ ಈಗ. ಈ ಹೋಟ್ಲ್ ರೀ, ನಾವು ಈಗ ಅವ್ರೇನು ದೋಸೆ ಹಾಕ್ತಿದಾರಲ್ರಿ, ಅವರು ಒಂದು ಹದಿನೆಂಟು ವರ್ಷದಿಂದನ ಇದೇ ಹೋಟ್ಲಲ್ಲೇ ಅವರು ಕೆಲಸ ಮಾಡ್ತಾರಂತ್ರಿ. ಏನಪ್ಪ ಅಂತಂದ್ರೆ, ಈಗ ನಾವು ಚಿಕ್ಕವರಿದ್ದಾಗಿಂದನ ಅಂದ್ರೆ ನಮ್ಮ ಅಪ್ಪಾಜಿಯವ್ರು ನಮ್ಗೆ ಮಾರ್ಕೆಟಿಗೆಲ್ಲ ಕರ್ಕೊಂಡು ಬಂದಾಗ ರೀ, ಇದೇ ಹೋಟ್ಲಾಗನ ನಮ್ಗೆ ದೋಸೆ ತಿನ್ನಿಸ್ಕೊಂಡು ಹೋಗೋರು. ಮಾರ್ಕೆಟಿಗೆ ಕರ್ಕೊಂಡು ಬಂದ್ರಪ್ಪ ಅಂದ್ರೆ ನಮಗೆ ದೋಸೆ ತಿನ್ಬೇಕನ್ನೋ ಆಸೆಗೋಸ್ಕರ ನಾವು ನಮ್ಮ ಅಪ್ಪಾಜಿಯವ್ರ ಜೊತೆಗೆ ಬರ್ತಿದ್ವಿ. ಇಲ್ಲಿ ದೋಸೆ ಅಷ್ಟು ಫೇಮಸ್ ರೀ ಇದು. ನೋಡಿರಿ, ಬೆಣ್ಣೆ ದೋಸೆ ಹಾಕ್ತಾ ಇದಾರೆ ಅವರು. ಆಮೇಲೆ ಈ ಹೋಟ್ಲ್ ಸ್ಟಾರ್ಟ್ ಆಗಿರಿ ಒಂದು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷ ಆಯ್ತಂತ್ರಿ. ಎರಡು ಸಾವಿರದ ನಾಲ್ಕೇನ ಐದರಾಗ ಅಂತ ಹೇಳಿದರು. ಭಾಳ ಫೇಮಸ್ ಪಾಪ್ಯುಲರ್ ಹೋಟ್ಲ್ ರೀ ಇದು. ಇಲ್ಲಿ ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ಮಾಡಿ ಹೋಗ್ಯಾರ ಇದು ಇಲ್ಲಿ ದೋಸೆನ. ಇಲ್ಲಿ ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಆಮೇಲೆ ಓಪನ್ ದೋಸೆ, ಸೆಟ್ ದೋಸೆ ಎಲ್ಲನೂ ಹಾಕ್ತಾರೆ. ಆಮೇಲೆ ಭಾಳ ಟೇಸ್ಟಾಗಿರ್ತೈತೆ ರೀ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಇಲ್ಲಿ ನಮ್ಮ ದಾವಣಗೆರೆಗೆ ಈ ಹೋಟ್ಲ್ ಅಂತನ ಅಲ್ರಿ, ಬೇರೆ ಯಾವ ಹೋಟ್ಲಾಗಾದ್ರೂ ದೋಸೆ ಆಯಿತು, ಚಟ್ನಿ ಆಯಿತು, ಭಾಳ ಫೇಮಸ್. ದೋಸೆ ಜೊತೆಗಿನ ಚಟ್ನಿ ಪಲ್ಯನೂ ಫೇಮಸ್ಸು. ಪಲ್ಯಕ್ಕೆ ಏನಿಲ್ಲ ರೀ, ಆಲೂಗಡ್ಡೆನ ಕುದಿಸಿ ಅದಕ್ಕೆ ಈರುಳ್ಳಿ ಒಗ್ಗರಣೆ ಅಷ್ಟೇ ಹಾಕಿರ್ತಾರೆ. ಅದು ಬಿಟ್ಟರೆ ಈ ಅರಶಿನ, ಸಾಸಿವೆ, ಜೀರಿಗೆ ಇಂಥದ್ದು, ಮೆಣಸಿನ್ಕಾಯಿ ಇಂಥದ್ದೇನು ಹಾಕಿರಲ್ಲ. ಆಮೇಲೆ ಚಟ್ನಿಗೆ ಏನು ಹಾಕಿರ್ತಾರಪ್ಪ ಅಂತಂದ್ರೆ ಕೊಬ್ಬರಿ, ಆಮೇಲೆ ಏಲಕ್ಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಇದು ಮೂರಷ್ಟೇ ಹಾಕಿ ಉಪ್ಪು ಹಾಕಿ ಆ ಚಟ್ನಿ ಮಾಡಿರ್ತಾರೆ. ಗಟ್ಟಿ ಚಟ್ನಿನ ಭಾಳ ಟೇಸ್ಟಾಗಿರ್ತೈತೆ ರೀ ಇಲ್ಲಿದು. ನೀವು ದಾವಣಗೆರೆಗೆ ನೀವು ಯಾವಾಗಾದರೂ ಬಂದು ವಿಸಿಟ್ ಮಾಡಿದ್ರೆ ಇಲ್ಲಿ ಇದು ಈ ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲ್ ರೀ, ರೈಲ್ವೆ ಸ್ಟೇಷನ್ನಿಂದ ಅದೇ ರೋಡಲ್ಲೇ ನೀವು ಏನು ಹಳೆ ರಾಜನಹಳ್ಳಿ ಚೌಟ್ರಿ ಐತ್ರಿ, ಅದ್ರ ಪಕ್ಕದ ರೋಡ್ನಾಗನ ಇರೋದು ಇದು.
ದೂರ ಏನೇ ಇಲ್ಲ. ಇಲ್ಲಿ ಬಂದ್ರೆ ನೀವು ವಿಸಿಟ್ ಮಾಡಿ, ನೀವು ಇಲ್ಲಿದ್ದು ದೋಸೆನ ತಿನ್ಕೊಂಡು ಹೋಗ್ರಿ ಅಂತ ನಾನು ನನ್ನ ರಿಕ್ವೆಸ್ಟ್. ಅಷ್ಟು ಚೆನ್ನಾಗಿರ್ತೈತಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ನನ್ನ ಮಗನಿಗೆ ಈ ದೋಸೆ ತಿನ್ಬೇಕಪ್ಪ ಅಂತಂದ್ರೆ ಅವನಿಗೆ ಈ ಹೋಟ್ಲಿಗೆ ಬರಬೇಕು. ನಮ್ಮ ಅಪ್ಪಾಜಿಯವ್ರು ಕರ್ಕೊಂಡು ಬರ್ತಿದ್ದಂಥ ಹೋಟ್ಲು ನಾವಿಲ್ಲಿ ಬಂದು ತಿಂತಿದ್ವಿ. ಈಗ ನನ್ನ ಮಗನ್ನ ನನ್ನ ಮಕ್ಕಳನ್ನ ನಾನು ಕರ್ಕೊಂಡು ಬಂದು ಈ ಹೋಟ್ಲಲ್ಲಿ ನಾವು ತಿಂತಾ ಇದ್ದಾವಲ್ಲ, ಅದೇ ಒಂದು ನಮಗೆ ಖುಷಿ. ನಾವು ಚಿಕ್ಕವರಿದ್ದಾಗಿಂದನೂ ನೋಡ್ತಾ ಇದ್ದೇವೆ. ಈ ಅಣ್ಣಾರ ಇರ್ತಾರೆ ರೀ ಅಲ್ಲಿ, ಅವರ ಈ ಕಡೆ ಅಣ್ಣಾರು ಶಂಕರ್ ಅಂತಾರೆ ಅವರು, ಅವರ ಓನರು. ಅವರ ಎಲ್ಲ ದೋಸೆ ಹಾಕೋದು, ಸರ್ವ್ ಮಾಡೋದು ಎಲ್ಲ ಅವರ ಮಾಡ್ತಾರೆ. ಭಾಳ ನಮಗೆ ಮನೆಯವ್ರ ಥರನ ನಮಗೆ ಫೀಲ್ ಆಗ್ತೈತಿ, ಅಷ್ಟು ಚೆನ್ನಾಗಿ ಇದನ್ನು ಮಾಡ್ತಾರೆ ಅಲ್ಲಿ. ನನ್ನ ಮಗನಿಗೆ ದೋಸೆ ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಅದು ಭಾಳ ಕ್ರಿಸ್ಪಿಯಾಗಿ ಮ ತಿನ್ನೋದು ಅಂದ್ರೆ ಭಾಳ ಇಷ್ಟ ಅವನಿಗೆ. ನೋಡಿರಿ, ಅವನಿಗೆ ಒಟ್ಟು ಒಂದು ತಿಂಗ್ಳದಾಗ ಒಂದು ಎರಡು ಸಲನಾರ ನಾವು ಈ ಹೋಟ್ಲಿಗೆ ವಿಸಿಟ್ ಕೊಡ್ತೇವೆ. ಕಾಯಂ ಕಸ್ಟಮರ್ ನಾವು ಅವರಿಗೆ. ಅವರೇನಿಲ್ಲ, ನಮಗೆ ಪಾಪ ಭಾಳ ಖುಷಿಯಿಂದ ಹೋದ ತಕ್ಷಣ ಮಾತಾಡ್ಸೋದು, ಮನೆಯವ್ರ ಥರ ನಮಗೆ ಟ್ರೀಟ್ ಮಾಡ್ತಾರೆ ಅವರು. ನೋಡಿರಿ, ದೋಸೆ ಬೆಣ್ಣೆ ದೋಸೆ ರೀ, ಅದು ಚಟ್ನಿ ಆಮೇಲೆ ಪಲ್ಯ ಜೊತೆಗೆ ತಿಂತಾ ಇದ್ರೆ ಅದು ನಾವು ದೋಸೆ ತಿಂದು ಬಂದು ಒಂದು ಎರಡು ತಾಸು ಮೂರು ತಾಸು ಆದ್ರೂ ನಮ್ಮ ಬಾಯಾಗ ಅದು ಟೇಸ್ಟ್, ಅದ್ರ ಫ್ಲೇವರ್ ಹಂಗೆ ಇರ್ತೈತೆ ನಮಗೆ. ಇದು ಓಪನ್ ದೋಸೆ ರೀ. ಇದು
ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಹಂಗೆ ಬರ್ತೈತಲ್ರಿ, ಅಷ್ಟು ಟೇಸ್ಟಾಗಿರ್ತೈತಿ. ಕ್ರಿಸ್ಪಿಯಾಗಿ ಮಾಡಿಕೊಟ್ಟಿರ್ತಾರೆ. ಆಮೇಲೆ ಚಟ್ನಿ ಪಲ್ಯದ ಜೊತೆಗೆ ಇದನ್ನು ತಿಂತಾ ಇದ್ರೆ ಯಾವುದು ತಿಂಡಿನೂ ಇದ್ರ ಮುಂದೆ ಅಲ್ಲ ಬಿಡಿರಿ, ಅಷ್ಟು ಟೇಸ್ಟಾಗಿರ್ತೈತಿ. ಆಮೇಲೆ ಇದು ಮಸಾಲೆ ದೋಸೆ ನೋಡಿರಿ, ನಾವು ವಿಸಿಟ್ ಕೊಟ್ವಪ್ಪ ಅಂತಂದ್ರೆ ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಓಪನ್ ದೋಸೆ, ಸೆಟ್ ದೋಸೆ ಎಲ್ಲದನ್ನು ಒಂದೊಂದು ತಗೊಂಡು ತಿಂದ್ಕೊಂಡು ಬರ್ತೇವೆ ನಾವು.
ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನೋಡಿದಂಥವ್ರು ದಾವಣಗೆರೆ ಬೆಣ್ಣೆ ದೋಸೆನ ಎಷ್ಟು ಜನ ಮಿಸ್ ಮಾಡ್ಕೊಂತೀರಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿರಿ. ಆಮೇಲೆ ಈ ದಾವಣಗೆರೆಗೆ ವಿಸಿಟ್ ಮಾಡಿದಾಗ ಈ ಹಳೆ ಸಾಗರ್ ಬೆಣ್ಣೆ ದೋಸೆ ಹೋಟ್ಲಿಗೆ ಒಂದು ಸಲ ವಿಸಿಟ್ ಮಾಡಿ ದೋಸೆ ತಿಂದು ಹೋಗ್ರಿ ಅಂತ ನನ್ನ ರಿಕ್ವೆಸ್ಟ್. ಆಮೇಲೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು.